ರಾತ್ರಿ ಕೆಲವರು ಸಸ್ಪೆಕ್ಟ್ಸ್ಗಳು ಈ ಊರಲ್ಲಿ ಒಂದು ಅಂಡರ್ ಕನ್ಸ್ಟ್ರಕ್ಷನ್ ಮಾಸ್ ಇದ್ದಿವೆ ಆಲ್ರೆಡಿ ಎಂಟ್ರಿ ಮಾಡಿದರೆ ಮತ್ತೆ ಒಂದು ಚಿಕ್ ಟೇಬಲ್ ಮೇಲೆ ಒಂದು ಕೊರಾನ್ ಮತ್ತು ಎದ್ದು ಹಾಡೀತಿದ್ದೇವೆ ಅದು ತಗೊಂಡು ಮತ್ತೆ ಸ್ವಲ್ಪ ಅದು ವಾಸ ದೂರ್ ಜಗನಲ್ಲಿ ಅವರು ಸುತ್ತಿದ್ದಾರೆ ಈಗ ನಾವು ರೂರಲ್ ಸ್ಟೇಷನರಿ ಒಂದು ಕೇಸ್ ಬುಕ್ ಮಾಡಿದ್ವಿ ಮತ್ತೆ ತನಿಖೆಗೆ ನಡೀತಾ ಇದೆ ಬೇರೆ ಬೇರೆ ಟೀಮ್ಸ್ ನಾನು ಫಾರ್ಮ್ ಮಾಡಿದ್ರಿ ಇನ್ವೆಸ್ಟಿಗೇಷನ್ ಸಲುವಾಗಿ ಏರ್ ಟೀಮ್ಸ್ ಫಾರ್ಮ್ ಮಾಡಿದ್ರಿ ಮತ್ತೆ ಈ ಫಾರ್ಟೀಸ್ ಲೋನ್ ಆರ್ಡರ್ ಕೂಡ ನಾನು ಸೆಪರೇಟ್ ಆಗಿ ನಾನು ಆದರೂ ಫಾರ್ಮ್ ಮಾಡಿದ್ರಿ ಅರೆಸ್ಟ್ ಮಾಡಿಲ್ಲ ಆರೋಪ ಮಾಡ್ತಾರೆ ಇಲ್ಲ ಬಾಸಿನ ಮೇಲೆ ಆ ಥರ ಯಾವುದೂ ಆಗಿಲ್ಲ ಮುಂಚೆ ಹೆಗ್ಗ ಮೇಲೆ ಒಂದು ಇಶ್ಯೂ ಆಗಿದೆ ಹಾಸಮಾನ ಪಾಟೇಗರು ರೋಲ್ ಸ್ಟೇಷನ್ ಕೇಸ್ ರೆಸರ್ ಆಗಿದೆ ಮತ್ತು ಆ ಕೇಸ್ನು ಈಗ ಸರಿಕೆ ತನಿಖೆ ಆಗಿದೆ ಅದರಲ್ಲಿ ಈವರೆಗೆ ಯಾವುದೂ ಅರೆಸ್ಟ್ ಆಗಿಲ್ಲ ಆದರೆ ನಾವು ತನಿಖೆ ಮಾಡ್ತಾ ಇದ್ವಿ ಇನ್ನು ನಮಗೆ ಸ್ವಲ್ಪ ಕ್ಲೂಸ್ ಬರ್ತಾ ಇದೆ ಅದು ಮುಂದೆ ಮತ್ತೆ ನೋಡ್ಬೇಕು ಇವ್ರಹ ಮಾಡಿ ಇಲ್ಲ ಅವರು ಏನು ಹೇಳ್ತಾ ಇದ್ರೆ ಅಂದ್ರೆ ನಮ್ಮಗೆ ಈ ತರ ಧೋಜನೆ ಆಗಿದೆ ಆಡಿಕೆ ಮತ್ತೆ ಅವರು ಪ್ರೊಟೆಸ್ಟ್ ಮಾಡ್ತಾರೆ ಈಗ ಈ ಊರಲ್ಲಿ ಬೇರೆ ಅಂತ ನಾವು ಹೇಳಿದ್ನಿ ಅದಕ್ಕೆ ಅವರು ಈ ಫಾರ್ ಸಿಂಬಾಲಿಕ ಅದು ಹತ್ತು ನಿಮಿಷ ಅಲ್ಲಿ ವಿಡಿಯೋದಲ್ಲಿ ಪ್ರೊಟೆಸ್ಟ್ ಮಾಡ್ಕೊಂಡು ಮತ್ತೆ ಅವರ ಡಿಸ್ಕಸ್ ಮಾಡ್ತೀವಿ ಆಗಿದೆ ಆ ಊರಲ್ಲಿ ಒಂದು ಅಂಡ कंस्ट्रಕ್ಷನ್ ರಿಲಿಜಿಯಸ್ ప్లేస్ ಒಂದು ಇದೆ ಅವರು ಮತ್ತೆ ರಾತ್ರಿ ಯಾವಾಗ ಸೇರಿ ನನಗೆ ತಿಳಿದಿರೋ ಅವರು ಬ್ಯಾಟ್ ಎಲಿಮೆಂಟ್ಸ್ ಆ ರಿಲಿಜಿಯಸ್ ಏರಿಯಾಗೆ ಎಂಟ್ರಿ ಮಾಡಿ ಮತ್ತೆ ಆಚಕೆಯಿಂದ ಈ ರಿಜಸ್ ಬುಕ್ಸ್ ಅವರು ತಗೊಂಡು ಮತ್ತೆ ಆ ರಿಲಿಜಸ್ ಪ್ಲೇಸ್ ಇಂದ ಸ್ವಲ್ಪ ಟೂ ಅನೇ ಮೀಟರ್ಸ್ ಅಂದಾಜು ದೂರದಲ್ಲಿ ಅವರು ಸುಟ್ಟಿದ್ದಾರೆ ಈಗ ರೋಡ್ ಪೊಲೀಸ್ ಸ್ಟೇಷನ್ ದಲ್ಲಿ ಒಂದು ಕೇಸ್ ಈಗ ಆಗಿದೆ ಮತ್ತೆ ಈಗ ಸಸ್ಪೆಕ್ಟ್ಸ್ ಯಾರು ಇದ್ರಂತೆ ಅದು ಪದೇ ಮಾಡಲಿಕ್ಕೆ ತಿಳ್ಕೊಳ್ಲಿಕ್ಕೆ ಈಗ ಅವ್ನಿಗೆ ನಾನು ಮೂರು ಸ್ಪೆಷಲ್ ಟೀಮ್ಸ್ ನಾನು ಮಾಡಿದ್ದೆ ಸೊ ಆವಾಗ ನಾನು ಊರು ಕೂಡ ನಾನು ನಿಲ್ಸಕ್ಕೆ ಹೋಗಿದ್ದೀನಿ ಊರಲ್ಲಿ ಪಬ್ಲಿಕ್ ಜೊತೆಗೆ ಮತ್ತು ಮತ್ತೆ ಎಲ್ಲ ಸಮಾಜ ನಿಲಿಗೆ ಕೂಡ ಡಿಸ್ಕಷನ್ ಆಗಿದೆ ಅವರು ಎಲ್ಲ ಒಪ್ಪಿದ್ದಾರೆ ಏನಾಗಿದೆ ಅದು ಸರಿ ಇಲ್ಲ ಮತ್ತು ಆರೋಪಿಗಳು ಪಿಗಳು ಬೇರೆ ಮಾಡ್ತಾರೆ ಸೊ ಎಲ್ಲ ಸಮಾಜ ನಿಲ್ಸ್ ಜೊತೆಗೆ ಆ ಊರಲ್ಲಿ ಇವತ್ತು ಡಿಸ್ಕಷನ್ ಆಗಿದೆ ಮತ್ತು ಈಗ ಅದು ಪೊಲೀಸ್ ಆಚರಣೆ ಚಿನ್ನಕ್ಕೆ ಮಾಡ್ತೀನಿ ಈಗ ಅವರು ಈ ಸಲುವಾಗಿ ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ರೆ ಈಗ ಅವ್ರಿ ಒಂದ್ ಪ್ರೂಪ್ ಹೋಗ್ತಾ ಇದ್ರೆ ಅವರು ಕೂಡ ಹೋಗಿ ಸಭೆ ಪೊಲೀಸ್ ಸೆಲೆಯ ಇದರಲ್ಲಿ ಆತರ ಏನು ಇಲ್ಲ ನಾವು ಯಾಕೆಂದ್ರೆ ಹಿಂದೆ ಎರಡು ಮೂರು ಬಾರಿ ಈ ಘಟನೆ ಆಗಿತ್ತು ಮುಂಚೆ ಒಂದ್ಸತಿ ಈ ತರ ಆಗಿದೆ ಅದರಲ್ಲಿ ಅದು ಬಹುಶಃ ರೂಪೋಲ್ಸ್ ಆಗಿರ್ಬೋದು ಒಂದು ಎಂಕ್ವೈರಿ ನಾನು ಮಾಡ್ತೀನಿ ಇಲ್ಲ ಅದು ನಾವು ಚೆಕ್ ಮಾಡಬೇಕು ಯಾಕಂದ್ರೆ ಯಾರು ಮಾಡಿದ್ರಂತೆ ಅದು ಯಾರು ನೋಡಿಲ್ಲ ರಾತ್ರಿ ಆಗಿದೆ ನಾವು ಈಗ ತನಿಖೆ ಮಾಡಿಬಿಟ್ಟು ನಮ್ಮ ಇನ್ಫಾರ್ಮೇಶನ್ ನೆಟ್ವರ್ಕ್ ಅದು ನಾವು ಆಕ್ಟಿವೇಟ್ ಮಾಡಿಬಿಟ್ಟು ಸ್ವಲ್ಪ ಟೆಕ್ನಾಲಜಿ ಯೂಸ್ ಮಾಡಿ ಮತ್ತೆ ಡಿಟೆಕ್ಟ್ ಮಾಡ್ತೀವಿ ಸಿಸಿಟಿವಿ ಸಿಸಿ ಟಿವಿ ಕ್ಯಾಮರಾಕ್ಚ ಹಾಕಿದ್ದಾರೆ ಮನುಷ್ಯಾರೆ ಆದ್ರೆ ನಿನ್ನೆ ರಿಪೇರಿ ಸಲುವಾಗಿ ಅವರು ರಿಮೂವ್ ಮಾಡಿದ್ದಾರೆ ಸೊ ನಿನ್ನೆ ಅವರು ಸ್ವಂತ ಇಂದ ಸಿಸಿಟಿವಿ ಕ್ಯಾಮರಾ ಇಲ್ಲಿ ಇಲ್ಲಿ ಹಾಕಿದ್ರೆ ಅವ್ರು ತೆಗೆಸಿದ್ದಾರೆ ಸ್ಪೆಷಲ್ ಟೀಮ್ ಏನಾದ್ರು ಮಾಡಿದ್ರಿ ಹೌದು ಆಲ್ರೆಡಿ ಈಗ ಮೂರು ಸ್ಪೆಷಲ್ ಥೀಮ್ ನಾನು ಮಾಡಿದ್ದೇನೆ ಅದು ತನಿಖೆ ಈಗ ಮಾಡ್ತಾ ಇದ್ದಾರೆ ಇದಕ್ಕೆ ಇಂಥ ಘಟನೆ ಆದಾಗ ಸ್ಥಳೀಯ ಪೊಲೀಸರು ಸರಿಯಾಗಿ ಎನ್ಕ್ವೈರಿ ಮಾಡಲಿಲ್ಲ ಇಲ್ಲ ಅದು ಹಳೆ ವಿಷಯ ಬಗ್ಗೆ ಕೂಡ ನಾವು ಎನ್ಕ್ವೈರಿ ಮಾಡಿದ್ವಿ ಆ ಕೂಡ ಕೆಲವರು ಸಸ್ಪೆನ್ಸ್ ಮೇಲೆ ಎನ್ಕ್ವೈರಿ ಆಗಿದೆ ಆದರೆ ಯಾವುದು ಉಪಯುಕ್ತ ಮಾಹಿತಿ ನಮಗೆ ಬಂದಿಲ್ಲ ಸೊ ಅದು ಕೂಡ ಮತ್ತೆ ಈ ಜೊತೆಗೆ ನಾವೆಲ್ಲ ನೋಡ್ಕೊಂಡು ಮೇಲೆ ಅವರು ಇನ್ಸ್ಪೆಕ್ಟರ್ ಸಸ್ಪೆಂಡ್ ಮಾಡೋದಿಲ್ಲ ಇಲ್ಲ ಬೇರೆ ಕಡೆ ವರ್ಗಾವಣೆ ಮಾಡೋದು ಈಗ ಅವರು ಕೆಲವರು ಹಾಗೆ ಕೇಳ್ತಾ ಇದ್ರೆ ಅದು ಕೂಡ ನಾನು ವಿಚಾರ ಮಾಡ್ತೀನಿ ಇನ್ಸ್ಪೆಕ್ಟರ್ ತೆರೆಯಿಂದ ಏನೇನು ಲೂ ಹೋಲ್ಸ್ ಆಗಿದೆ ಏನ್ ತಪ್ ಮಾಡ್ತಿದ್ರೆ ಅದು ನೋಡ್ತೀವಿ